ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಚಾಂದಿನಿ. ಇವತ್ತು ಮನೆಯಲ್ಲೇ ಸಿಂಪಲ್ಲಾಗಿ ಹೇಗೆ ವ್ಯಾಕ್ಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊದಲನೇದಾಗಿ 1 ಕಪ್ ಸಕ್ಕರೆ, 1 ಲೋಟ ನೀರು, ಜೇನುತುಪ್ಪ 1 ಸ್ಪೂನ್ ಹಾಗೂ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ನೋಡಿ, ಒಂದೇ ನಿಂಬೆಹಣ್ಣು ತೊಗೊಂಡಿರೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಒಂದು ಚಿಕ್ಕ ಪಾತ್ರೆ ಇಡಿ. 1 ಗ್ಲಾಸ್ ನೀರು, 1 ಲೋಟ ಸಕ್ಕರೆ, ನಿಂಬೆಹಣ್ಣಿನ ರಸ ಹಾಗೂ 1 ಸ್ಪೂನ್ ಜೇನುತುಪ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಸಾಡಿ. ನೋಡಿ, ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಿದೆ. ನೋಡಿ, ಹೀಗೆ ಕುದೀತಾ ಕುದೀತಾ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಒಂದು 10 ನಿಮಿಷ ಕುದಿಸಿದ್ರೆ ಸಾಕು. ನೋಡಿ, ಕಾಣ್ತಾ ಇದೆಯಲ್ಲ, ಕಲರ್ ಚೇಂಜ್ ಆಗ್ತಾ ಇದೆ. ಕಲರ್ ಚೇಂಜ್ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡು ಇದು ಆರೋದಕ್ಕೆ ಬಿಡಿ ಸ್ವಲ್ಪ ಹೊತ್ತು. ನೋಡಿ, ಆರಿದ ಮೇಲೆ ಈ ಥರ ಇರುತ್ತೆ. ನೋಡಿ ಹೇಗೆ ಬಂದಿದೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳಿ. ನೋಡಿ, ಈ ವ್ಯಾಕ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಸ್ಪೂನಿಂದ ಹಿಂದೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ನೋಡಿ, ಹೀಗೆ ಹಚ್ಕೊಳ್ಳಿ. ಮೇಲಿಂದ ಕೆಳಗಡೆ ಹಚ್ಚಬೇಕು. ಹಚ್ಕೊಂಡು ನೋಡಿ ಹೇಗೆ ಬಂದಿದೆ ಅಂತ. ನೋಡಿ, ಕಾಣಿಸ್ತಾ ಇದೆಯಲ್ಲ ಹೇರ್ ಎಷ್ಟೊಂದು ಬಂದಿದೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಸಲೂನಿಗೆ ಹೋಗೋಕ್ಕಿಂತ. ನೋಡಿ ಎಷ್ಟು ಬಂದಿದೆ, ಕಾಣಿಸ್ತಾ ಇದೆಯಲ್ಲ. ನೋಡಿ ನೋಡಿ ಎಷ್ಟೊಂದು ಹೇರ್ ಇದೆ. ನೋಡಿ ಎಷ್ಟೊಂದು ಹೇರ್ ಬರ್ತಿದೆ. ಮನೆಯಲ್ಲೇ ನೀವು ಆರಾಮಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ನೋಡಿ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಒಂದು ಕಾಲು ಆಯಿತು. ಈಗ ಇನ್ನೊಂದು ಕಾಲು ಮಾಡೋಣ. ಅದು ಸೇಮ್ ಹಾಗೆ ಅಪ್ಲೈ ಮಾಡಿ ನೋಡಿ ತೆಗೀರಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನೋಡಿ ಎಷ್ಟೊಂದು ಹೇರ್ ಬರ್ತಿದೆ. ಹೀಗೆ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕ್ಲೀನಾಗಿ ಆಗ್ತಿದೆ. ನೋಡಿ, ಒಂದು ಹೇರ್ ಇಲ್ದಂಗೆ ಎಷ್ಟು ನೀಟಾಗಿ ಬರ್ತಿದೆ. ಸಲೂನಲ್ಲಿ ಮಾಡ್ದಂಗೆ ಇರುತ್ತೆ. ನೋಡಿ, ಫೈನಲಿ 2 ಕಾಲು ಆಗಿದೆ. ಒಂದು ಹೇರ್ ಇಲ್ದಂಗೆ ಎಷ್ಟು ಕ್ಲೀನಾಗಿ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಲ್ಲ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.